ನಮಸ್ತೆ ಆ, ಎಲ್ಲ ಹೋರಾಟದ ಬಂಧುಗಳೇ. ಇವತ್ತು ಆ, ಬೆಳಗ್ಗೆಯಿಂದ ಆ, ಚನ್ನರಾಯಪಟ್ಟಣದ ಈ ರಸ್ತೆಯಲ್ಲಿ ಈ ಭಾಗದ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೃಷಿ ಭೂಮಿಯನ್ನು ಉಳಿಸ್ಕೊಳ್ಳಿಕ್ಕೆ ಸಾವಿರದ ನೂರ ಮೂರು ದಿವಸಗಳಿಂದ ಹೋರಾಟ ಮಾಡ್ತಿರೋದು ತಮ್ಮೆಲ್ಲರ ಗಮನಕ್ಕೂ ಗೊತ್ತಿದೆ. ಆದರೆ ಇವತ್ತು ಬೆಳಗ್ಗೆ ಮಾನ್ಯ ಉಸ್ತುವಾರಿ ಸಚಿವರ ಮನೆಗೆ ರೈತರ ನಿಯೋಗ ಭೇಟಿ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಇಲ್ಲಿ ಆ, ಪೊಲೀಸ್ ಮೂಲಕ ಎಲ್ಲ ರೈತರನ್ನು ತಡೆದು ಇವತ್ತು ಈ ನಡು ರಸ್ತೆಯಲ್ಲಿ ನಮ್ಮನ್ನು ಕೂರಿಸಿದ್ದಾರೆ. ಕಾರಣ ನಮ್ಮ ಅವರ ಮನೆಗೆ ಹೋಗಬಾರ್ದು ಅನ್ನೋದು ಅವರ ತೀರ್ಮಾನ ಆಗಿದೆ. ಆದರೆ ನಾವು ಹಠಕ್ಕೆ ಬಿದ್ದು ನಾವು ಯಾವುದೇ ಕಾರಣಕ್ಕೂ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ನೀವು ವಾಪಸ್ ಪಡ್ಕೊಳ್ಳೇಬೇಕು ಅಂತ ಹೇಳಿ ಇವತ್ತು ಬೆಳಗ್ಗೆಯಿಂದಲೂ ಈ ರಸ್ತೆಯ ಮಧ್ಯದಲ್ಲಿ ಕೂತು ಆ, ರೈತರು, ರೈತ ಮಹಿಳೆಯರು ಎಲ್ಲರೂ ಸೇರಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟ ಒಂದು ತಾರ್ಕಿಕ ಹಂತಕ್ಕೆ ಕಾಣಲೇಬೇಕು. ನಮ್ಮ ಉದ್ದೇಶ ಇಷ್ಟೇ, ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಸರ್ಕಾರ ಕೂಡಲೇ ಕೈ ಬಿಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಮಾನ್ಯ ಮಂತ್ರಿಗಳು ಮತ್ತು ಇವತ್ತು ಏನು ಕೈಗಾರಿಕಾ ಮಂತ್ರಿಗಳು, ನಮ್ಮ ಉಸ್ತುವಾರಿ ಮಂತ್ರಿಗಳು, ಇಬ್ಬರು ಮಂತ್ರಿಗಳ ಒಂದು ನೇತೃತ್ವದಲ್ಲಿ ನಡೆದ ಸಭೆಗಳು ವಿಫಲ ಆಗಿದ್ದಾವೆ. ಇವರು ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ಕೂಡಲೇ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಈ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಕೈ ಬಿಡಬೇಕು ಅಂತ ಹೇಳಿ ತಾವು ಹಿಂದೆನೂ ನೀವು ಮಾತು ಕೊಟ್ಟಿದ್ದೀರಿ, ಆ ಮಾತನ್ನು ನಡೆಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯಕ್ಕಾಗಿ ಇವತ್ತು ಈ ರಸ್ತೆಯ ಮಧ್ಯೆಯಲ್ಲಿ ಕೂತ್ಕೋತಿದ್ದೀವಿ. ಆದರೆ ಈ ಸರ್ಕಾರಕ್ಕೆ ಒಂದಿಷ್ಟಾದರೂ ರೈತರ ಬಗ್ಗೆ, ಬಡವರ ಬಗ್ಗೆ, ದಲಿತರ ಬಗ್ಗೆ, ಮಹಿಳೆಯರ ಬಗ್ಗೆ ಕನಿಕರ ಇದ್ದರೆ ಈ ಕೂಡಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ. ಅಲ್ಲಿ ತನಕ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಜೊತೆ ಮಾತಾಡೋ ತನಕ ಈ ಧರಣಿಯನ್ನು ನಾವು ಮುಂದುವರಿಸ್ತೀವಿ ಅನ್ನೋ ಕಾರಣಕ್ಕೆ ನಾವಿಲ್ಲಿ ಕೂತಿದ್ದೇವೆ. ಆ ಕಾರಣಕ್ಕಾಗಿ ಈ ತಾಲೂಕಿನ ಎಲ್ಲ ನಾಗರಿಕರಲ್ಲಿ ನಾನು ಮನವಿ ಮಾಡ್ಕೊಳ್ತೀವಿ. ಇದು ಅಳಿವು ಉಳಿವಿನ ಪ್ರಶ್ನೆ. ಈ ರೈತರು ಸಾವಿರದ ನೂರ ಮೂರು ದಿವಸಗಳಿಂದ ಹೋರಾಟ ಮಾಡ್ತಿದ್ದಾರೆ. ಈ ರೈತರ ಬೆನ್ನೆಲುಬಿಗೆ ಇವತ್ತು ಕನ್ನಡ ಪರ ಸಂಘಟನೆಗಳಿರ್ಬೋದು, ರೈತ ಪರ ಸಂಘಟನೆಗಳಿರ್ಬೋದು, ದಲಿತ ಪರ ಸಂಘಟನೆಗಳಿರ್ಬೋದು, ಈ ನಾಡಿನ ಪ್ರಜ್ಞಾವಂತರು, ವಿಚಾರವಂತರು, ಬರಹಗಾರರು, ಸಾಹಿತಿಗಳು, ಕಲಾವಿದರು, ಮಠಾಧೀಶರು, ಇಂಥ ಎಲ್ಲ ನಾಗರಿಕರನ್ನ, ಸಮಾಜದ ನಾಗರಿಕರು, ಅನ್ನ ತಿನ್ನುವಂಥ ಎಲ್ಲ ಕೈಗಳು ಈ ಹೋರಾಟವನ್ನು ಬೆಂಬಲಿಸಬೇಕು. ಆ ಕಾರಣಕ್ಕಾಗಿ ಎಲ್ಲರೂ ಈ ಹೋರಾಟದಲ್ಲಿ ಭಾಗಿಯಾಗಿ ಈ ಹೋರಾಟವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನನಗೆ ಎಲ್ಲ ರೈತ ರೈತರ ಪರವಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೇನೆ. ದಯವಿಟ್ಟು ಈ ಹೋರಾಟಕ್ಕೆ, ಇದು ಅಹೋರಾತ್ರಿ ಧರಣಿ ಆಗ್ತಾ ಮುಂದುವರಿತದೆ. ಈ ಹೋರಾಟಕ್ಕೆ ತಾವೆಲ್ಲರೂ ಬನ್ನಿ, ಕೈ ಜೋಡಿಸಿ ಈ ಹೋರಾಟವನ್ನು ಬೆಂಬಲಿಸಿ. ಈ ಒಂದು ಆ, ಬಂಡವಾಳಶಾಹಿಗಳ ಕಪಿಮುಷ್ಟಿಯಲ್ಲಿ ಸಿಕ್ಕಿರುವಂಥ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂಥ ಹೋರಾಟ ಇದಾಗಲಿ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರ ಸಹಕಾರವನ್ನು ನಾನು ಕೋರ್ತಿದ್ದೇನೆ. ದಯವಿಟ್ಟು ಬನ್ನಿ. ಚನ್ನರಾಯಪಟ್ಟಣದ ನಾಡ್ ಕಚೇರಿಯ ಮುಂದೆ ಇರೋ ರಸ್ತೆಯಲ್ಲಿ ನಾವು ಕೂತಿದ್ದೇವೆ. ಆ ಕಾರಣಕ್ಕಾಗಿ ಎಲ್ಲರೂ ಈ ಹೋರಾಟವನ್ನು ಬೆಂಬಲಿಸಿ, ಈ ಹೋರಾಟದ ಸ್ಥಳಕ್ಕೆ ಭಾಗವಹಿಸಿ ಈ ಹೋರಾಟವನ್ನು ಬೆಂಬಲಿಸಬೇಕು ಅಂತ ನಾನು ಮನವಿ ಮಾಡ್ಕೊಳ್ತೀನಿ.